ಇದೇನಪ್ಪ ಇದು? ನಮ್ಮ ಮನೆಗೆ ಯಾರು ಕಾಣಿಸ್ತಾ ಇಲ್ಲ. ಮಲ್ಲಿ ಎಲ್ಗೋದ್ಲು? ಪದ್ದು ಇಲ್ವಾ? ನಮ್ಮಮ್ಮನೂ ಇಲ್ಲ. ಗುಲಾಬಿನಾದ್ರೂ ಇದ್ದಾಳೋ ಇಲ್ವೋ? ಗುಲಾಬಿ, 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 ಗುಲಾಬಿ!
ಚಿಕ್ಕ ಸಾವ್ಕಾರ್ರೆ, ಏನ್ ಚಿಕ್ಕ ಸಾವ್ಕಾರ್ರೆ ಕರೆದಿದ್ದು?
ಎಲ್ಲಿ ಮನೆಗೆ ಯಾರು ಇಲ್ಲ, ಎಲ್ಲ ಎಲ್ಗೋದ್ರು?
ಅದು ಮಲ್ಲಿ ಕಾವೇರಿನ ಕರ್ಕೊಂಡು ಅವ್ರ ಅಮ್ಮ ಮಂತಕ್ ಹೋದ್ಲು. ಪೊದ್ದು ಎಲ್ಲೋ ಆಟ ಆಡಕ್ ಹೋಗಿರ್ಬೇಕು. ಅಮ್ಮವ್ರು ಎಲ್ಲೋ ದೇವಸ್ಥಾನಕ್ಕೋ ಎಲ್ಗೋ ಹೋಗಿರ್ಬೇಕು. ಇಲ್ಲ ಯಾರ ಮಂತಕ್ಕೋ ಕೂಲಿ ಕೊಟ್ಟು ಬರಕೋ ಎತ್ಕೋ ಹೋಗಿರ್ಬೇಕೇನೋ. ಇನ್ನೇನು ತಿಮ್ಮಜ್ಜಿ ಇನ್ನೇನು ಎಲ್ಗೋತೋ ಗೊತ್ತಿಲ್ಲ. ಸಾವ್ಕಾರರು ಎಲ್ಲ ಹೊಲ್ದಕ್ಕೆ ಹೋಗಿರ್ಬೇಕು. ಯಾಕೆ ಸಾವ್ಕಾರ್ರೆ, ಯಾರು ಬೇಕಾಗಿತ್ತು?
ಯಾರು ಬೇಕಾಗಿಲ್ಲ, ಸುಮ್ಮನೆ ಕೇಳಿದೆ. ಮನೆಯೆಲ್ಲ ಖಾಲಿ ಆಗಿತ್ತಲ್ಲ, ಶಬ್ದ ಇಲ್ದಂಗೆ ನಿಶಬ್ದವಾಗಿತ್ತಲ್ಲ, ಅದಕ್ಕೆ ಕೇಳಿದೆ. ತಗೋ ಇದನ್ನ.
ಏನ್ ಚಿಕ್ಕ ಸಾವ್ಕಾರ್ರೆ ಅದು? ಹಾ?
ತಗೋ ಗುಲಾಬಿ, ತಗೊಂಡು ನೋಡು ಏನು ಅಂತನ.
ನೋಡ್ಬೇಕಾ? ಸರಿ ಕೊಡಿ ನೋಡೋಣ ಏನು ಅಂತನ. ಸಾವ್ಕಾರ್ರೆ, ಏನೋ ಸೀರೆ ಇದ್ದಂಗಿದಾವೆ.
ಹೌದು ಗುಲಾಬಿ, ಸೀರೆನೇ ಅವು. ತೆಗ್ದು ನೋಡು, ಚೆನ್ನಾಗಿದಾವ.
ಹೌದಾ? ಸರಿ ಇರಿ ನೋಡ್ತೀನಿ. ಚಿಕ್ಕ ಸಾವ್ಕಾರ್ರೆ, ಸೀರೆನ ತಂದಿರೋದು ನೀವು?
ಹ್ಞೂ ಗುಲಾಬಿ, ಚೆನ್ನಾಗಿದಾವ ಸೀರೆ.
ಹ್ಞೂ ಚಿಕ್ಕ ಸಾವ್ಕಾರ್ರೆ, ಚೆನ್ನಾಗಿದಾವೆ. ಯಾರಿಗಿವು? ಮಲ್ಲಿಗ?
ಇಲ್ಲಪ್ಪ, ಅವಳಿಗೆ ಯಾಕೆ ತರಲಿ? ಅವಳಿಗೆ ತಂದಿದ್ರೆ ಅವಳ ಕೈಗೆ ಕೊಡ್ತಿದ್ದೆ.
ತಿನ್ಯಾರಿಗೆ ಚಿಕ್ಕ ಸಾವ್ಕಾರ್ರೆ ಇವು? ಹಾ, ಅಮ್ಮೋರ್ಗ? ನೇತ್ರಮ್ಮೋರ್ಗು ಅಮ್ಮೋರ್ಗು ತಂದಿರ್ಬೇಕು ಅಲ್ವಾ?
ಛೇ ಇಲ್ಲಪ್ಪ, ಅವ್ರು ಯಾರಿಗೂ ಅಲ್ಲ.
ಅವ್ರು ಯಾರಿಗೂ ಅಲ್ವಾ? ಮತ್ ಇನ್ಯಾರಿಗೆ ಚಿಕ್ಕ ಸಾವ್ಕಾರ್ರೆ? ಯಾರಿಗಾದ್ರೂ ಯಾರ್ದಾದ್ರೂ ಮದ್ವೆ ಐತಾ? ಮದ್ವೆಗೆ ಉಡ್ಸಕ್ ತಂದಿರ್ಬೇಕೇನೋ ಅಲ್ವಾ?
ಅಯ್ಯೋ, ನಮ್ಮ ಸಂಬಂಧಿಕರದು ಯಾರ್ದು ಮದುವೆ ಇಲ್ಲ ಇವಾಗ. ನಮ್ಮ ಮನೇಲಿರೋರ್ಗೆ ಒಬ್ರಿಗೆ ತಂದಿದ್ದೀನಿ ಸೀರೆನ. ಯಾರಿಗೆ ಅಂತೇಳಿ ಊಹೆ ಮಾಡು ನೋಡೋಣ.
ಚಿಕ್ಕ ಸಾವ್ಕಾರ್ರೆ, ಹೆಂಗಂದ್ರೆ ಈ ಮನೇಲಿರೋರ್ಗ ಯಾರಿಗೆ? ಮಲ್ಲಿಗೂ ಅಲ್ಲ, ಅಮ್ಮೋರ್ಗೂ ಅಲ್ಲ, ನೇತ್ರಮ್ಮೋರ್ಗೂ ಅಲ್ಲ ಅಂತಂದ್ರೆ ಇನ್ಯಾರಿಗಿರ್ಬೋದು? ಅಯ್ಯೋ ದಡ್ಡಿ ದಡ್ಡಿ ಅಂದ್ರೆ ದಡ್ಡಿ ಗುಲಾಬಿ ನೀನು. ಹಾ, ಯಾಕ್ ಮಲ್ಲಿ ನಾನ್ ದಡ್ಡಿ ಅಂತೀಯ? ನಾನೇನ್ ಮಾಡ್ದೆ? ಇನ್ನೇನ್ ಗುಲಾಬಿ, ಅಲ್ಲ ಈ ಸೀರೆ ಯಾರಿಗ್ ತಂದಿದ್ದಾರೆ ಅಂತ ಹೇಳಿ ಊಹೆ ಮಾಡ್ರಿ ಅಂತ ಹೇಳಿ ನಮ್ಮ ಮನೆಯವ್ರು ಹೇಳಿದ್ರೆ ನಿಂಗೆ ಅಷ್ಟು ಗೊತ್ತಾಗಕ್ಕಿಲ್ವಾ? ನನಗೂ ಅಲ್ಲ, ನಮ್ಮ ಅತ್ತಿಗೂ ಅಲ್ಲ, ನೇತ್ರಗೂ ಅಲ್ಲ ಅಂದ್ಮೇಲೆ ಇನ್ಯಾರಿದ್ದಾರೆ? ಇನ್ನೇನ್ ತಿಮ್ಮಜ್ಜಿ ಇನ್ನೇನು ವಯಸ್ಸಾಗೈತೆ, ಅವಜ್ಜಿಗಂತೂ ತರಲ್ಲ. ಇನ್ ಮಿಕ್ಕಿರೋದು ಪದ್ದು ನೀನು. ಪದ್ದು ಅಂತೂ ಸೀರೆ ಉಡ್ಕಮಲ್ಲ. ಹಾ, ಇನ್ ಮಿಕ್ಕಿರೋದು ನೀನು ಒಬ್ಳೇನೆ. ಅಂದ್ಮೇಲೆ ಈ ಸೀರೆ ತಂದಿರೋದು ನಿನ್ಗೋಸ್ಕರನೇ. ಹಾ, ಏನ್ ಹೇಳ್ತಾ ಇದೀಯ ಮಲ್ಲಿ? ಈ ಸೀರೆಗಳು ನನಗ? ನಿಜನಾ? ಹೌದು ಗುಲಾಬಿ, ನಿನಗೆ ತಂದಿರೋದು ಅವರು. ಹಾ, ಅವ್ರು ಹೇಳೋ ಮಾತಿಂದಾನೇ ನನಗೆ ಅರ್ಥ ಆಯ್ತು. ನಿನ್ಗೆ ಅಷ್ಟು ಅರ್ಥ ಆಗ್ಲಿಲ್ವಾ? ಈಗ ಅದು ಅಲ್ದೇನೆ ಮದ್ವೆ ಬೇರೆ ಆಗ್ತಾ ಇದೆಯಾ, ಅದಕ್ಕೆ ತಂದು ಕೊಟ್ಟಿದ್ದಾರೆ ನಿನ್ಗೋಸ್ಕರ ಸೀರೆನ. ಹಾ, ಇಷ್ಟೇನ ಬೇರೆ ಮನೆ ಕೆಲಸ ಮಾಡ್ಕೊಂಡಿದೀಯಾ. ಅವರು ಎಂದೂ ಏನು ತಂದು ಕೊಟ್ಟಿಲ್ವಲ್ಲ, ನಾವು ನಿಮ್ಗೆ ಏನು ಕೊಡ್ಸಿರ್ಲಿಲ್ಲ. ಅದಕ್ಕೆ ಈಗಾದ್ರೂ ಮದ್ವೆ ಆಗ್ತಾ ಇದೆಯಲ್ಲ, ಅದಕ್ಕೆ ಸೀರೆ ತಂದು ಕೊಟ್ಟವ್ರೆ. ಹಾ, ಸುಮ್ಮನೆ ತಗೋ. ಹೌದಾ ಚಿಕ್ಕ ಸಾವ್ಕಾರ್ರೆ, ಮಲ್ಲಿ ಹೇಳೋದು ನಿಜಾನಾ? ಈ ಸೀರೆಗಳು ನನಗೋಸ್ಕರ ತಂದಿರೋದ ನೀವು?
ಹ್ಞೂ ಗುಲಾಬಿ, ಮಲ್ಲಿ ಹೇಳ್ತಾ ಇರೋದು ಸತ್ಯನೇ. ನಾನು ಈ ಸೀರೆನ ನಿನ್ಗೋಸ್ಕರನೇ ತಂದಿರೋದು.
ಅಯ್ಯೋ ಚಿಕ್ಕ ಸಾವ್ಕಾರ್ರೆ, ನನಗೆಲ್ಲ ಯಾಕೆ ಇಂಥ ಸೀರೆಗಳು? ಇವನ್ನೆಲ್ಲ ಯಾಕೆ ತರಕ್ ಹೋದ್ರಿ ನೀವು? ಹಾ?
ಇರ್ಲಿ ಬಿಡು ಗುಲಾಬಿ, ನೀನು ಈ ಮನೆಗೆ ಬಂದು ಅಲೇನೆ ಒಂದು ವರ್ಷದ ಮೇಲೆ ಆಯ್ತು ಅನ್ಸುತ್ತೆ. ಅವಾಗಿಂದ ನಾವು ನಿಮಗೆ ಏನು ಕೊಟ್ಟಿಲ್ಲ. ಈಗಲಾದ್ರೂ ನಿನ್ನ ಮದುವೆ ಆಗ್ತಿದ್ಯಾ, ತಿಪ್ಪೇನ ಮದುವೆ ಆಗ್ತಾ ಇದೆಯಾ, ಅದಕ್ಕೆ ಈ ಮದುವೆಗೆ ನನ್ನ ಕಡೆಯಿಂದ ಇದನ್ನ ಗಿಫ್ಟ್ ಅಂತ ಹೇಳಿ ತಿಳ್ಕೊ. ಹಾಂ.
ಹ್ಞೂ ಕಣೆ ಗುಲಾಬಿ, ಇದೇನೆ ನಮ್ಮ ಮನೆಯವ್ರ ಕಡೆಯಿಂದ ನಾನು ನಿನಗೆ ಮುಯ್ಯಿ ನಿನ್ ಮದ್ವೆಗೆ. ಅಯ್ಯೋ, ಇನ್ನ ಮದ್ವೆ ತಾರೀಕುನು ಕುರ್ತಾಕಿಸ್ಕೊಂಬಂದಿಲ್ಲ, ಇನ್ನ ಯಾವಾಗ್ಲೋ ಏನೋ. ಈಗಲೇ ಯಾಕೆ ತರಕ್ ಹೋದ್ರಿ ಚಿಕ್ಕ ಸಾವ್ಕಾರ ಇವೆಲ್ಲನ? ಹಾ, ಅದು ಅಲ್ದೇನೆ ಮೂರ್ ಮೂರ್ ಸೀರೆ ಏನಕ್ಕೆ, ಒಂದ್ ತಂದಿದ್ರೆ ಸಾಕಾಗಿತ್ತು ನನಗೆ. ಹಾ, ಇನ್ನೆರಡು ಮಲ್ಲಿಗೆ ಕೊಡ್ತೀನಿ, ನನಗೆ ಒಂದೇ ಸಾಕು.
ಅಯ್ಯೋ ಗುಲಾಬಿ, ಈ ಮೂರು ಸೀರೆನು ನಿನಗೋಸ್ಕರ ತಂದಿರೋದು. ಹಾಂ, ನಿನಗೆ ತಂದಿರೋದ ನೀನೇ ಇಟ್ಕೋಬೇಕು. ಮಲ್ಲಿಗೆ ಯಾಕೆ ಕೊಡ್ತೀಯಾ? ಮಲ್ಲಿಗೆ ನಾನು ಕೊಡಿಸ್ತೀನಿ ಬೇಕಾದಾಗ. ನೀನು ನಿನ್ನ ಮದುವೆ ಇವಾಗ, ಅದಕ್ಕೆ ನಿನಗೋಸ್ಕರ ನಾ ಮೂರು ಸೀರೆ ತಂದಿದ್ದೀನಿ, ಇಟ್ಕೋ ನೀನೇನೆ. ಹಾಂ.
ಅಯ್ಯೋ ಚಿಕ್ಕ ಸಾವ್ಕಾರ್ರೆ, ಬೇಡ ನನಗೆ ಮೂರ್ ಮೂರ್ ಸೀರೆ ಸಾಕು, ಒಂದೇ ನನಗೆ. ಗುಲಾಬಿ, ನಿನ್ ಮದ್ವೆ ಬೇರೆ, ಅದಕ್ಕೆ ಸೀರೆ ತಂದಿದ್ದಾರೆ, ಇರ್ಲಿ ಇಟ್ಕೋ. ಹ್ಮ್, ಬೇಕಂದ್ರೆ ನಿನ್ ತಂಗಿ ಬೇರೆ ಇದ್ದಾಳಲ್ಲ, ಅವಳಿಗೂ ಒಂದ್ ಕೊಡು. ಎರಡು ನೀನ್ ಇಟ್ಕೋ, ಇನ್ನೊಂದ ನಿನ್ ತಂಗಿಗೂ ಕೊಡು.
ಹ್ಞೂ ಗುಲಾಬಿ, ನಿನ್ನ ತಂಗಿಗೂ ಒಂದು ಕೊಡು ನನ್ನ ಕಡೆಯಿಂದನ ಗಿಫ್ಟು ಅಂತ ಹೇಳಿ, ಚಿಕ್ಕ ಸಾವುಕಾರ ಕೊಡ್ಸಿದ್ರು ಅಂತ ಹೇಳಿ.
ಚಿಕ್ಕ ಸಾವ್ಕಾರ್ರೆ, ನೀವು ಮನುಷ್ಯಲ್ಲ, ನೀವು ದೇವ್ರು ದೇವ್ರು. ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ರ. ಹಾ ನೋಡಿ, ನಾನು ಈ ಮನೆಗೆ ಏನಕ್ಕೂ ಏನು ಸಂಬಂಧನೇ ಇಲ್ಲ, ಮನೆ ಕೆಲಸದವಳು, ನಾನೇ ಕೆಲಸದವಳು, ಮದ್ವೆ ಆಗ್ತಿದ್ದಾಳೆ ಅಂತೇಳಿ ಮೂರ್ ಮೂರ್ ಸೀರೆ ತಂದು ಕೊಟ್ಟಿದ್ದೀರಾ. ಎಷ್ಟು ಅದು ಇಷ್ಟು ಚೆನ್ನಾಗಿರವು, ಅದು ಎಷ್ಟು ರೇಟ್ ಕೊಟ್ಟರು ತಂದ್ರೋ ಏನೋ. ನನ್ಗಂತೂ ಅಳುನೇ ಬತ್ತೈತೆ ಚಿಕ್ಕ ಸಾವ್ಕಾರ್ರೆ. ಅಯ್ಯೋ, ನಿಮ್ಮ ಈ ಪ್ರೀತಿಗೆ ನಾನು ಏನು ಹೇಳ್ಬೇಕು ಒಂದು ಗೊತ್ತಾಗ್ತಿಲ್ಲ. ನೀನು ಈ ಮನೆ ಕೆಲಸದಳಲ್ಲ, ನಮ್ಮ ಮನೆಯಲ್ಲಿ ನೀನು ಒಬ್ಳಂತನ ನಾವು ತಿಳ್ಕೊಂಡಿದೀವಿ ಗುಲಾಬಿ. ನೀನ್ ಯಾಕಂತ ತಿಳ್ಕೊಂತೀಯ ಮನೆ ಕೆಲಸದಳು ಅಂತನ? ಹಾ, ನೀನು ನಮ್ಮ ಸಂಸಾರದಾಗೆ ಒಬ್ಳು ಅಂತ ನಾವು ತಿಳ್ಕೊಂಡಿದೀವಿ, ಅದಕ್ಕೆ ನಮ್ಮ ಮನೆಯವರು ನಿನ್ಗೆ ಸೀರೆ ತಂದಿರೋದು. ಸುಮ್ಮನೆ ಇರು, ಅಳ್ಬೇಡ, ಕಣ್ಣೀರು ಒರ್ಸ್ಕೆ. ಹಾ, ಯಾರಾದ್ರೂ ಅಳ್ತಾರಾ? ನಿನ್ ಮದ್ವೆ ಬೇರೆ ಆಗ್ತಾ ಇದೆಯಾ ಸದ್ಯದಲ್ಲೇನೆ? ಹಾ, ಸಂತೋಷವಾಗಿರ್ಬೇಕು ನೀನು. ಅದಕ್ಕೇನೆ ನಿನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ನಾನು ನಮ್ಮ ಯಜಮಾನ್ರು ನಿರ್ಧಾರ ಮಾಡಿದೀವಿ. ನೀನು ಅಳ್ಬೇಡ, ನಿನ್ ಮದ್ವೆನ ನಾವು ಚೆನ್ನಾಗಿ ಮಾಡ್ತೀವಿ. ಮಲ್ಲಿ, ನಿಮ್ಮ ಈ ಋಣನ ನಾನು ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ. ಹ್ಮ್, ನನ್ನಂತ ಅನಾಥೆನ ನಮ್ಮ ಮನೇಲಿ ನೀನು ಒಬ್ಳು ಅಂತನ ಹೇಳ್ತಾ ಇದೆಯಲ್ಲ, ನಿಮ್ಮ ಈ ದೊಡ್ಡ ಗುಣಕ್ಕೆ ನಾನು ಎಷ್ಟು ಕೃತಜ್ಞಳಾಗಿದ್ರು ಸಾಲ್ದೇನೆ. ಹ್ಮ್, ನೀನ್ ಯಾಕೆ ಅನಾಥೆ ಅಂತ ಹೇಳ್ಕೊಂತೀಯ? ಹಾ, ನಾವೆಲ್ಲ ಇದ್ದಂಗೆ ನೀನ್ ಯಾಕೆ ಅನಾಥೆ ಆಗ್ಬಿಡ್ತೀಯ? ನಿನ್ ತಂಗಿ ಬೇರೆ ಇದ್ದಾಳೆ, ಇವಾಗ ಸಿಕ್ಕಿದಾಳೆ. ಹಾ, ಹಂಗಿದ್ಮೇಲೆ ನೀನ್ ಅನಾಥೆ ಹೆಂಗಾಗ್ತೀಯ? ಸುಮ್ನಿರು, ಅಳಬಾರ್ದು, ಕಣ್ಣೀರರ್ಸ್ಕೆ. ಸಂತೋಷ ಪಡೋ ಟೈಮ್ನಾಗೆ ಅಳ್ತಿದ್ಯಲ್ಲ ಗುಲಾಬಿ. ಯಾಕಯ್ಯಣ್ಣ ಗುಬ್ಬಲಿ ಆಂಟಿ ಏನಾತು, ಯಾಕೆ ಹಂಗ ಅಳ್ತೈತ್ ಗುಬ್ಬಲಿ ಆಂಟಿ? ಹಾ.
ನೋಡ್ಬೋದು, ಗುಲಾಬಿ ಅಳ್ತಾ ಇದ್ದಾಳೆ ಸುಮ್ ಸುಮ್ಮನೆ. ನಾನು ಸೀರೆ ತಂದು ಕೊಟ್ಟಿದ್ದೀನಿ ಮದುವೆ ಅಂತಾನ, ಅದಕ್ಕೆ ಸೀರೆ ನೋಡ್ಬಿಟ್ಟು ಅಳ್ತಾ ಇದ್ದಾಳೆ ಸಂತೋಷ ಪಡೋದು ಬಿಟ್ಟು. ನೀನಾದ್ರೂ ಹೋಗಿ ಹೇಳೋಗು ಅಳಬಾರ್ದು ಅಂತಾನ.
ಹೌದಾ ಗುಬ್ಬಲಿ ಆಂಟಿ, ನೀನ್ ಸೀರೆ ತಂದ್ಕೊಟ್ಟ? ಅಯ್ಯೋ ರಾಮ, ಬಟ್ಟೆ ತಂದ್ರೆ ಯಾರಾದ್ರೂ ಅಳ್ತಾರ?
ಹ್ಞೂ ನೋಡು, ಗುಲಾಬಿ ದಡ್ಡಿ, ಅವಳಿಗೇನು ಗೊತ್ತಾಗಲ್ಲ, ಅಳ್ತಾ ಇದ್ದಾಳೆ. ಹಾ, ಸಂತೋಷ ಪಡೋದ್ ಬಿಟ್ಟು ಹೋಗು, ಹೇಳೋಗ್ ನೀನಾದ್ರೂ ಬುದ್ಧಿನ.
ಅಯ್ಯ ಗುಬ್ಬಲಿ ಆಂಟಿ, ಯಾಕೆ ಅಳ್ತಾ ಇದ್ಯಾ? ಯಾಕೆ ಸೀರೆ ನಿನಗೆ ಇಷ್ಟ ಇಲ್ವೇ? ಆ ಚೆನ್ನಾಗಿಲ್ವೇ ನಿನಗೆ? ಯಾಕೆ ಅಳ್ತಾ ಇದ್ಯಾ? ಬ್ಯಾರೆ ತರ್ಬೇಕೆ? ಅದು ಪದ್ದು, ಸೀರೆ ಏನೋ ಚೆನ್ನಾಗೇ ಇದಾವೆ, ಬೇರೇನು ಬೇಡ ಏನು ಬೇಡ, ಇಷ್ಟು ತಂದಿರೋದೇ ಹೆಚ್ಚು ನನಗೋಸ್ಕರನ. ನನಗೆ ನಾನು ಅಳ್ತಾ ಇರೋದು ಸಂತೋಷಕ್ಕೆ, ಹಾ, ದುಃಖಕ್ಕಲ್ಲ. ನನಗೆ ಸಂತೋಷಕ್ಕೆ ಕಣ್ಣೀರು ಬರ್ತಾ ಇದಾವೆ. ಇದು ಆನಂದ ಬಾಷ್ಪ. ಆನಂದರ ಮನೆಗೆ ದಾಸೆ ಇದ್ದಾರೆ, ಅದಕ್ಕೆ ನೀನು ಯಾಕೆ ಅಳ್ತಾ ಇದೀಯಾ? ಹಾ, ನಿನ್ಗೂ ದಾಸೆ ಬೇಕೆ? ಹಾ, ಅಯ್ಯೋ, ನಮ್ಮನೆಗೆ ಒಯ್ಯಿ ತಿಂಬಿವಂತೆ, ಅದಕ್ಕೆ ಯಾಕೆ ಅಳ್ತೀಯ? ಬಿಡು, ಅಳಬೇಡ.
<laughs>
ಅಯ್ಯೋ ಪದ್ದು, ಅದು ಆನಂದರ ಮನೆಗೆ ಭಾಷೆ ಅಲ್ಲ, ಆನಂದ ಬಾಷ್ಪ ಅಂತ. ನಿನಗೆ ಅರ್ಥ ಆಗಲ್ಲ ಬಿಡು. ಹಾ, ಅಳಲ್ಲ ಬಿಡು ಈ ಪಟ್ಟು. ಗುಬ್ಬಲಿ ಆಂಟಿ ನಗ್ತಾ ಇದಾರೆ, ಗುಬ್ಬಲಿ ಆಂಟಿ ನಗ್ತಾ ಇದಾರೆ. ಎಣ ನೋಡು, ಗುಬ್ಬಲಿ ಆಂಟಿ, ನಾನು ನಗಿಸ್ಬಿಟ್ಟೆ. ಹಾ.
ಬುದ್ಧಿವಂತೆ ನೀನು, ನಗಿಸ್ಬಿಟ್ಟೆ. ಹ್ಞೂ, ಇಷ್ಟೊತ್ತು ಅಳ್ತಿದ್ಲು ಗುಲಾಬಿ, ನಿನ್ ಮಾತು ಕೇಳಿದ ತಕ್ಷಣ ನಗ್ತಾ ಇದ್ದಾಳೆ. ಹಾ.
ಅಳ್ಬಾರ್ದು, ನೀನ್ ಯಾವತ್ತೂ ಅಳಬಾರ್ದು. ಹ್ಮ್, ಸರಿ ಅಮ್ಮ, ಇಷ್ಟೊಂದು ಪ್ರೀತಿ ಕೊಡ್ಬೇಕಾದ್ರೆ ನೀವೆಲ್ಲರೂ ನಾನು ಯಾಕೆ ಅಳ್ಳಿ ಹೇಳು? ಹಾ, <laughs> ನನ್ಗಂತೂ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಮಲ್ಲಿ. ತುಂಬಾ ಸಂತೋಷ ಆಗ್ತೈತಿ. ನಾನಂತೂ ಜೀವನದಲ್ಲಿ ಇಷ್ಟೊಂದು ಸಂತೋಷವಾಗಿ ಯಾವತ್ತೂ ಇರ್ಲಿಲ್ಲ ಅನ್ಸುತ್ತೆ. ಇದೇ ಇದೇ ಮೊದಲನೇ ಸಾರಿ ಇಷ್ಟೊಂದು ನಾನು ಸಂತೋಷವಾಗಿರೋದು. ಹೌದಾ? ಸರಿ ಆಯ್ತು ಬಿಡು, ಇನ್ಮೇಲೆ ಸದಾ ಯಾವಾಗ್ಲೂ ಹಿಂಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಇರು. ಆದಷ್ಟು ಬೇಗ ನಿನ್ ಮದ್ವೆ ಮಾಡ್ಬಿಡ್ತೀವಿ. ನಮ್ಮ ಮಾವ ಹೋಗಿದ್ದಾರೆ ತಾರೀಖು ಕುರ್ತಾಕಿಸ್ಕೆ ಬರಕ್ಕೆ, ಯಾವತ್ತು ಅಂತ ಹೇಳಿ ಕೇಳ್ಕೊಂಬರ್ತಾರೆ. ಕೇಳ್ಕೊಂಬಂದ ತಕ್ಷಣ ಮದ್ವೆ ಕೆಲಸ ಶುರು ಮಾಡೋದೇನೆ. ಸೀರೆ ಅಂತೂ ತುಂಬಾ ಚೆನ್ನಾಗಿದಾವೆ ಗುಲಾಬಿ, ನನಗೂ ತುಂಬಾ ಇಷ್ಟ ಅದು ಮೂರ್ ಸೀರೆನೂ. ಇಷ್ಟ ಆದ್ವಾ? ಹಂಗಾದ್ರೆ ನೀನೊಂದ್ ತಗೊಂಬಲ್ಲಿ, ನನ್ನ ತಂಗಿಗೊಂದ್ ಕೊಡ್ತೀನಿ, ನಾನೊಂದ್ ಇಕ್ಕಂತೀನಿ, ನೀನೊಂದ್ ತಗೋ. ಬೇಡ ಗುಲಾಬಿ, ನಿನ್ಗೋಸ್ಕರ ತಂದೆವ್ರೆ, ನೀನೇ ಇಟ್ಕೋ. ನಿನ್ ತಂಗಿಗೊಂದ್ ಕೊಟ್ಟು ನೀನು ಎರಡು ಇಟ್ಕೋ. ಹ್ಞೂ ಸರಿ ಆಯ್ತು ಮಲ್ಲಿ, ನನ್ನ ತಂಗಿ ಬತ್ತಾಳಲ್ಲ, ಅವಾಗ ನೀನೇ ಕೊಡು ಅವಳಿಗೆ. ನೀನೇ ಕೊಟ್ರೆ ಸಂತೋಷ ಪಡ್ತಾಳ ಅವಳುನು. ಸರಿ ಆಯ್ತು ಬಿಡು, ಅವಳು ಬಂದಾಗ ನಾನೇ ಕೊಡ್ತೀನಿ.
ಇದೇ ಖುಷಿಗೆ ಕಾಫಿ ಟೀ ಏನಾದರೂ ಸಿಗ್ಬೋದಾ ನಮಗೆ?
ಸರಿ ಚಿಕ್ಕ ಸಾವ್ಕಾರ್ರೆ, ಕಾಪಿ ಕಾಸ್ಗೆ ಬರ್ತೀನಿ, ಕೂತ್ಕೊಂಡಿರ್ರಿ.
ಯಾಕೆ ಮಲ್ಲಿ, ನಾನು ಹಂಗೆ ನೋಡ್ತಾ ಇದ್ಯಾ?
ಏನೂ ಇಲ್ಲ, ನೀವು ಎಷ್ಟು ಒಳ್ಳೆಯವರು, ನಿಮ್ದು ಎಷ್ಟು ದೊಡ್ಡ ಗುಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ.
ಇದ್ರಲ್ಲಿ ದೊಡ್ಡ ಗುಣ ಏನು ಬಂತು ಮಲ್ಲಿ? ಹಾ, ಗುಲಾಬಿನೂ ಬೇರೆಯವಳೇನು ಅಲ್ಲ, ನಮ್ಮ ಮನೆಗೆ ಕೆಲಸ ಮಾಡ್ಕೊಂಡಿದ್ದಾಳೆ, ನಮಗೂ ಸಹಾಯ ಮಾಡಿದ್ದಾಳೆ ಕಷ್ಟ ಇದ್ದಾಗ. ಹಾ, ಹಂಗಿದ್ಮೇಲೆ ಅವಳಿಗೆ ನಾವು ಸೀರೆ ತಂದು ಕೊಡೋದ್ರಾಗೆ ಅದ್ರಲ್ಲಿ ಏನು ದೊಡ್ಡ ಗುಣ ಏನೂ ಇಲ್ಲ. ಹಾ.
ಸರಿ ಆಯ್ತು ಬಿಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.